ಕಳೆದ ಕೆಲವೊಂದು ದಿನಗಳಿಂದ ಕರಾವಳಿಯಲ್ಲಿ ಮಳೆ ಸುರಿತಾಗಿದೆ. Udupi ಜಿಲ್ಲೆಯಲ್ಲಿ ಕೃಷಿ ಚಟುವಟಿಕೆ ಬಿರುಸುಗೊಂಡಿದೆ. ಈಗಾಗಲೇ ಭತ್ತದ ನಾಟಿ ಆರಂಭವಾಗಿದ್ದು, ಜಿಲ್ಲೆಯ ಹಲವೆಡೆ ಕೃಷಿ ನೇಜಿ ನಾಟಿ ಕಾರ್ಯ ಆರಂಭವಾಗಿದೆ.
ಓಬೆಲೆ ಹಾಡುತ್ತಾ ನೇಜಿ ನಡುವ ಮಹಿಳೆಯರು, ಕತೆಗಳನ್ನು ಹೇಳುತ್ತಾ ಕೊಯ್ಲು ನಡೆಸುವ ಕಾರ್ಮಿಕರು, ಭತ್ತ ಕುಟ್ಟುವುದು, ಭತ್ತ ಬೇರ್ಪಡಿಸುವುದು, ಬೈಹುಲ್ಲು ಒಣಗಿಸುವುದು, ಕೊನೆಗೆ ಕೂಲಿಯಾಗಿ ಹಣದ ಬದಲು ಭತ್ತವನ್ನು ನೀಡುವುದು, ಇದೆಲ್ಲ ದಶಕಗಳ ಹಿಂದೆ ಗ್ರಾಮೀಣ ಭಾಗದಲ್ಲಿ ಭತ್ತದ ಗದ್ದೆಗಳಲ್ಲಿ ಕಂಡುಬರುತ್ತಿದ್ದ ದೃಶ್ಯಗಳು. ಭತ್ತ ನಾಟಿ ಕೊಯ್ಲಿಗೆ 10ಕ್ಕೂ ಹೆಚ್ಚು ಕಾರ್ಮಿಕರು ಗದ್ದೆಗಳಲ್ಲಿ ದುಡಿತಾ ಇದ್ರು. ಆದರೆ ಈಗ ಇದೆಲ್ಲ ಕಣ್ಮರೆಯಾಗಿದೆ. ಕಾರ್ಮಿಕರ ಕೊರತೆ, ಹವಾಮಾನ ವೈಪರೀತ್ಯದಿಂದ ನೀರಿನ ಅಲಭ್ಯತೆ, ಫಸಲಿಗಿಂತಲೂ ಹೆಚ್ಚು ನಷ್ಟ, ಈ ಎಲ್ಲಾ ಕಾರಣಗಳಿಂದ ಹಲವರು ಬೇಸಾಯವನ್ನೇ ಬಿಟ್ಟು ಇನ್ನು ಕೆಲವರು ಪರಂಪರಾಗತ ಕೃಷಿಯನ್ನು ಉಳಿಸುವುದಕ್ಕಾಗಿ ನಷ್ಟವಾದರೂ ಬೇಸಾಯವನ್ನು ಕೈಬಿಟ್ಟಿಲ್ಲ. ಭತ್ತ ನಾಟಿ ಮಾಡಲು ಕಾರ್ಮಿಕರ ಕೊರತೆ ಕಾರಣ ಆಧುನಿಕ ಯಂತ್ರಗಳು ಗದ್ದೆಗೆ ಇಳಿದಿವೆ. ಟ್ರ್ಯಾಕ್ಟರ್, ಹಾರ್ವೆಸ್ಟರ್, ಟ್ರಾನ್ಸ್ಪ್ಲಾಂಟರ್ ಮೊದಲಾದ ಯಂತ್ರಗಳ ಸಹಾಯದೊಂದಿಗೆ ಭತ್ತ ಬೇಸಾಯ ನಡೆಯುತ್ತಿದೆ. ಅದಲ್ಲದೆ ಭತ್ತ ನಾಟಿ ಮಾಡಲು ಕಾರ್ಮಿಕರ ಕೊರತೆ ಇದ್ದು, ದೂರದ ಒರಿಸ್ಸಾದಿಂದ ಬಂದಂತಹ ಮಹಿಳೆಯರು ನಾಟಿ ಮಾಡುವುದನ್ನು ನೋಡಬಹುದು. ಜಿಲ್ಲೆಯ ಹಲವು ಗದ್ದೆಗಳಲ್ಲಿ ಹೊರ ರಾಜ್ಯದ ಕಾರ್ಮಿಕರು ದುಡಿತಾ ಇದ್ದು, ಹೊರ ರಾಜ್ಯದ ಕಾರ್ಮಿಕರಿಗೆ ಕೂಲಿ ನೀಡಿದರೆ ಅದಕ್ಕೆ ತಕ್ಕಷ್ಟು ದುಡಿಯುತ್ತಾರೆ ಎಂಬ ಅಭಿಪ್ರಾಯ ರೈತರದ್ದಾಗಿದೆ. ನೇಜಿ ನೆಡಲು ಕಾರ್ಮಿಕರು ಲಭ್ಯವಾಗದ ಕಾರಣ ಈಗ ಎಲ್ಲಾ ಕಡೆ ಗದ್ದೆಗಳಲ್ಲಿ ಉಳುಮೆ ನಡೆಸಿ ಬೀಜ ಬಿತ್ತಲಾಗುತ್ತದೆ. ಆದರೆ ಇದರಿಂದ ನೇಜಿ ನಡುವಷ್ಟು ಫಸಲು ಲಭಿಸುವುದಿಲ್ಲ. ಶೇಖರ್ ಕೋಟ್ಯಾನ್ ರವರಿಗೆ ಈ ಭತ್ತದ ಕೃಷಿಯಲ್ಲಿ ಲಾಭ ಇಲ್ಲದಿದ್ದರೂ ಪರಂಪರಾಗತ ಕೃಷಿಯನ್ನು ಉಳಿಸುವುದಕ್ಕಾಗಿ ಭತ್ತದ ಕೃಷಿಯನ್ನು ಮುಂದುವರಿಸುತ್ತಿದ್ದಾರೆ.
ಸಾಧಾರಣ ಶೇಖರ್ ಕೋಟ್ಯಾನ್ ನಂಜುಮಾರ್. ನಾನು ಸಾಧಾರಣ ಒಂದು 20-25 ವರ್ಷ ಮಲ್ತೊಂದುಲ್ಲ. ಎಂಕಲ್ಲ ಮಾಮಪ್ಪ ನೋಡಿಂಚ ಬಾರಿ ದುಂಬುದ ಮಾಮಪ್ಪ ನೋಡಿಂಚಿಲ್ಲ. ಎಂಕಲ್ ಶಾಲೆ ಪೋನಾಗಲ ಕೃಷಿಟೇ ಇತ್ತೀನಿ. ಶಾಲೆ ಪೋನಾಗ ನೇದ್ದ ಕಂಡ ವರ್ಮಾನ ನೇಜಿ ಪಾಡ್ದು ಬೊಕ್ಕ ಶಾಲೆ ಬಲಿಪೊಡು, Udupi ಕೃಷ್ಣ ಸ್ಕೂಲ್ ಪೋಡು ಪೋಂದಿತ್ತ. ಅವೇಡು ಬೊಕ್ಕ ಮಲ್ಲ ಮಲ್ಲ ಬೊಕ್ಕ ಬಂತ ಸಮಯ ನಿತ್ತಿಜಿ ಪರವರು ಪೋಯೆ. ಅವೆ ಬೊಕ್ಕ ಕೂಡ ಬತ್ತದ ಉಂದೆ ಮಣ್ಣಿಗೆ ಸೇರಿನಿ ಬೆನ್ನಿದ ಬೇಲೆನೇ ಮಲ್ತೀನಿ. ಅತ್ತಿತ್ತು ಎಂಕುಲು ಅಲ್ಲಿ ದುಂಬು ಪೂರ ಮಲ್ತೋತ್ತ ಧಾನ್ಯ ಪೂರ ನೆಲಗಡಲೆ ಮಲ್ತೊಂದಿತ್ತ, ಅವ್ರದ್ದು ಒಂದು ಪೂರ ಮಲ್ತೊಂದಿತ್ತಂದು. ಇತ್ತೆ ಈ ನವಿಲು ಬೊಕ್ಕ ಇರ್ನ ಈ ಪಾರಿ ಬಲದ ಒಂದೆಟ್ಟು ಆಪುಜಿ ಮಲ್ತಂಡ ದೀಪುಜ. ಬೊಕ್ಕ ಈ ಏನೇ ಕಣೆ ಪಂಜಿ ಈ ಪಂಜಿದ ಪೂರ ಬತ್ತದ ಲಗಡೆ ದೆಪ್ಪುವ ಪೂರ ಉಲ ದೀಪುಜ. ಲಾಭದಾಯಕದ ವಿಷಯಡ್ ಎಂಕುಲು ಒಂದು ಮಲ್ಪುನತ್ತು ಎಂಕಲೆ ದುಂಬುಡು ಒಂಜಿ ಹಿರಿಯರು ಮಲ್ತಂಬ ಬೈದಿನ ಅಂಚಿನ ಒಂಜಿ ಉಂಡತೆ ಕ್ರಮ. ಅವೇನು ನಮ್ಮ ಬೆನ್ನಿನ they ಪಡಿಲ್ ದೀವೊಡು, ಅವು ಪೊರ್ಲು ಮಲ್ತು ಮಲ್ಪುಗ ಅಂದದು ನಮ್ಮ ಏನು ಮಲ್ತೊಂದುಲ್ಲ. ಲಾಭ ನಷ್ಟ ತೂಂಡ ಒಂದೆಟ್ಟು ಬೆನ್ನಿ ಮಲ್ಪೆರೆ ಇಜ್ಜಿ ಎಂಕುಲು ಬುರೋಡು ಆಪುಂಡು. ದೇಪಂಡ ದುಂಬು ಊರ್ದಗಲು ತಿಕ್ಕೊಂದಿತ್ತೇರು ಕಮ್ಮಿಡು 3 ಸೇರಾರಿ 2 ಸೇರಾರಿ ಇಟ್ಟು ಬೆನೊಂದುತ್ತೇರು. ಇತ್ತೆ ಊರ್ದಗಲು ತಿಕ್ಕುಜಿಯರು. ಇತ್ತೆ ಒರಿಸದಗಲೇನು ಲೆಪ್ಪಡಾದು ಅಗಲೆಗ್ ದಿನ ಸಂಬಳ ಕೊರ್ದು ಗಾಡಿ ಕೊರ್ದು ಲೆಸಂ ಬತ್ತು ಲೆಸಂ ಬುಡ್ದು 600 ರೂಪಾಯಿ ಸಂಬಳ ಕೊರ್ದು ಮಲ್ಪೋಡು.
5 ಗಂಟೆ ಒಟ್ಟ ಮಲ್ಪುವೆರ್, ಬೊಕ್ಕ ಪೋಪೆರ್ ಅಂಚ.
ಬೇಸಾಯಕ್ಕೆ ಮಾತ್ರವಲ್ಲ, ಬೇರೆ ಕೆಲಸಗಳಿಗೂ ಮಹಿಳೆಯರು ಲಭಿಸುತ್ತಿಲ್ಲ. ಯಂತ್ರದ ಸಹಾಯದಿಂದ ಕೊಯ್ದರೆ ಖರ್ಚು ಹೆಚ್ಚು. ನಷ್ಟವಾದರೂ ಉಲ್ಲಾಸಕ್ಕಾಗಿ ಭತ್ತ ಕೃಷಿ ನಡೆಸುತ್ತಿದ್ದೇವೆ. ಭತ್ತ ಕೃಷಿಯೊಂದಿಗೆ ಹೈನುಗಾರಿಕೆ ಮಾಡಿಕೊಂಡಿದ್ದು, ಇದರಿಂದಾಗಿ ಗೊಬ್ಬರದ ಹೆಚ್ಚು ಅವಶ್ಯಕತೆ ಇಲ್ಲ. ನೀರಿನ ಅಭಾವದಿಂದ ಉತ್ತಮ ಪೈರು ಲಭಿಸುವುದಿಲ್ಲ. ಮಳೆಗಾಲದಲ್ಲಿ ಭತ್ತ ಕೃಷಿ ಮಾಡಿ ಮತ್ತು ಉಳಿದ ತಿಂಗಳು ಗಾರೆ ಕೆಲಸ ಮಾಡಿ ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಶೇಖರ್ ಕೋಟ್ಯಾನ್ ಅವರಂತಹ ರೈತರು ತೀರಾ ಕಡಿಮೆ ಫಲ ಲಭಿಸುತ್ತಿದ್ದರೂ ತಮ್ಮ ವಂಶ ಪಾರಂಪರ್ಯವನ್ನು ಉಳಿಸಿಕೊಳ್ಳಲು ನಿರಂತರ ಪ್ರಯತ್ನಿಸುತ್ತಿದ್ದಾರೆ.
ಈ ಗದ್ದೆಲ್ಲ ಉಳುಮೆ ಮಾಡಿ, ಹದ ಮಾಡಿ, ನಾವು ಗೊಬ್ಬರ ಹಾಕಿ ಎಲ್ಲ ರೆಡಿ ಮಾಡಿ ಇಡ್ತೇವೆ ಮಳೆ ಬರೋಕ್ಕಿಂತ ಮುಂಚೆ. ಮಳೆ ಬರುವಾಗ ಸ್ವಲ್ಪ ಮುಂಚೆ ಕೋಣದಲ್ಲೇ ಊಟ ಮಾಡ್ತಾಯಿದ್ದೇವೆ. ಈಗ ಎಲ್ಲ ಇದು ಬಂದಿದೆ ಯಂತ್ರ. ಯಂತ್ರದಲ್ಲಿ ಒಂದು ಸಲ ಗದ್ದೆಲ್ಲ ಉಳುಮೆ ಮಾಡಿ ರೆಡಿ ಮಾಡೋದು. ಮತ್ತೆ ಮಳೆ ಬಂದಾಗ ಈ ನೇಜಿ ಎಲ್ಲ ರೆಡಿ ಮಾಡಿ ಇಡ್ತೇವೆ ನಾವು. ನೇಜಿ ಬೇರೆ ಗದ್ದೆಯಲ್ಲಿ ಹಾಕಿ, ಮಳೆ ಬಂದ ಮೇಲೆ ಈ ಜನ ಕರ್ಕೊಂಡು ಬಂದು ಅವರಿಂದ ನಾಟಿ ಮಾಡಿಸೋದು. ನೀರಲ್ಲಿ ನೆನೆಸಿಡ್ತೇವೆ. ಆಮೇಲೆ ಅದರ ಮೇಲೆ ತೆಗೆದು ಸ್ವಲ್ಪ ಅದಕ್ಕೆ ಬಂದೋಬಸ್ತ್ ಇಟ್ಟು ಅದು ಮೊಳಕೆ ಬರುವಾಗ ಹಾಗೆ ಇಡ್ತೇವೆ. ನಾಲ್ಕನೇ ದಿವಸ ಅದು ಮೊಳಕೆ ಬರ್ತದೆ. ನಾಲ್ಕನೇ ಮೊಳಕೆ ಬಂದ ಮೇಲೆ ಅದು ಗದ್ದೆಯಲ್ಲಿ ನಾವು ಬಿತ್ತೇವೆ. ಅದೊಂದು 4 ದಿವಸ ಹೋದ್ಮೇಲೆ ಅದರಲ್ಲಿ ಸ್ವಲ್ಪ ನೀರನ್ನು ತಗ್ಗಿಸಿ ಅದು ಕಾಲು ಕೊಡುವಾಗೆ ಎಲ್ಲ ಮಾಡ್ತೇವೆ. ಆಮೇಲೆ ಅದು ಸ್ವಲ್ಪ ಬೆಳೀತಾ ಬರ್ತದೆ. ಒಂದು 25 ದಿವಸ ಆದಮೇಲೆ ಅದನ್ನು ತೆಗೆದು ನಾಟಿ ಮಾಡೋದು. ನಾಟಿ ಮಾಡಿದರೆ ಅದೇ ಇದು ಒಂದು 3 ತಿಂಗಳು ಹೋಗ್ತದೆ ಇದು ಫಸಲೆಲ್ಲ ಬರಲಿಕ್ಕೆ. 15 ದಿವಸ ಹೋದ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ನಾವು ಗೊಬ್ಬರ ಎಲ್ಲ ಕೊಡ್ತೇವೆ, ಸರ್ಕಾರಿ ಗೊಬ್ಬರ. ಮತ್ತು ಅದರಲ್ಲಿ ಕಸ ಕೀಳುವಂಥದ್ದಿದ್ದರೆ ಅದನ್ನೆಲ್ಲ ತೆಗಿತೇವೆ. ಮತ್ತು ಒಂದು 3 ತಿಂಗಳುವಾಗ ಅದು ತೆನೆ ಎಲ್ಲ ಬರ್ತದೆ. 3 ತಿಂಗಳಾದಮೇಲೆ ಅದನ್ನು ಈಗ ಯಂತ್ರದಿಂದಲೇ ಮಾಡೋದು, ಕಟಾವು ಮಾಡೋದು. ಮುಂಚೆಲ್ಲ ಹೆಂಗಸರು ಇದ್ದರು, ಈಗ ಹೆಂಗಸರು ಯಾರಿಲ್ಲ, ಯಂತ್ರದಿಂದಲೇ ಮಾಡೋದೆಲ್ಲ.
ರೈತರು ಪರಂಪರಾಗತ ಕೃಷಿ ವಿಧಾನವನ್ನು ಉಳಿಸಿಕೊಳ್ಳಲು ಮುಂದಾಗಬೇಕು. ಭತ್ತದ ನಾಟಿ ಮಾತ್ರವಲ್ಲ, ರೈತರು ಪರಂಪರಾಗತ ಕೃಷಿ ವಿಧಾನವನ್ನು ಉಳಿಸಿಕೊಳ್ಳಲು ಮುಂದಾಗಬೇಕು. ಭತ್ತದ ನಾಟಿ ಮಾತ್ರವಲ್ಲ, ರೈತರ ಬದುಕು ಮತ್ತೂ ಉತ್ತಮವಾಗಲು ಸರ್ಕಾರದ ಸಹಾಯವೂ ಮುಖ್ಯವಾಗಿದೆ. ಸರಿಯಾದ ನೀರಿನ ವ್ಯವಸ್ಥೆ, ಕಾರ್ಮಿಕರಿಗೆ ಸಮರ್ಪಕ ವೇತನ ಮತ್ತು ಯಂತ್ರಗಳ ಖರೀದಿಗೆ ಸಹಾಯ ಮಾಡಿದರೆ ಈ ಕೃಷಿ ಕ್ಷೇತ್ರವು ಇನ್ನಷ್ಟು ಬಲ ಪಡೆಯಬಹುದು. ಹೀಗೆ Udupi ಜಿಲ್ಲೆಯ ರೈತರು ಭತ್ತದ ನಾಟಿ ಮೂಲಕ ತಾವು ಮುಂದುವರಿಯುವ ಪ್ರಯತ್ನದಲ್ಲಿ ಸಫಲರಾಗಲೆಂದು ಆಶಿಸೋಣ. Jeevan D'Costa, Udupi, Daijiworld 24/7.